TV7 ನ್ಯೂಸ್ಗೆ ಸ್ವಾಗತ. ನಾನು ಭೀಮಾಶಂಕರ್ ಝಳಕಿ. ಶಿವಶರಣ ಹರಳಯ್ಯನವರ 914ನೇ ಜಯಂತ್ಯೋತ್ಸವದ ಅಂಗವಾಗಿ ಏಪ್ರಿಲ್ 26ರಂದು ಬೆಳಗ್ಗೆ 11 ಗಂಟೆಗೆ ಹರಳಯ್ಯನವರ ಭಾವಚಿತ್ರ ಭವ್ಯ ಮೆರವಣಿಗೆ ಜರುಗಲಿದೆ ಹಾಗೂ ಸಾಯಂಕಾಲ 4 ಗಂಟೆಗೆ ಬಹಿರಂಗ ಸಭೆ ಹಮ್ಮಿಕೊಳ್ಳಲಿದ್ದೇವೆ ಎಂದು ಜಯಂತ್ಯೋತ್ಸವ ಸಮಿತಿಯ ಸಂಘಟನಾ ಕಾರ್ಯದರ್ಶಿ ಕಾಶಿನಾಥ್ ದಿವಟಗಿ ತಿಳಿಸಿದ್ದಾರೆ.
914ನೇ ಜಯಂತ್ಯೋತ್ಸವ ಕಾರ್ಯಕ್ರಮದ ಅಂಗವಾಗಿ ದಿನಾಂಕ 26/4/2025ರಂದು ಬೆಳಗ್ಗೆ 11 ಗಂಟೆಗೆ ಭವ್ಯ ಮೆರವಣಿಗೆಯನ್ನು ಶರಣಬಸವೇಶ್ವರ ದೇವಸ್ಥಾನದಿಂದ ಮಾರ್ಕೆಟ್ ಮಾರ್ಗವಾಗಿ ಜಗತ್ ಸರ್ಕಲ್ವರೆಗೆ ಭವ್ಯ ಮೆರವಣಿಗೆಯನ್ನು ತೆಗೆದುಕೊಂಡು ಬರಲಾಗುವುದು. ಮತ್ತು ಜಗತ್ ಸರ್ಕಲ್ನಲ್ಲಿರುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಬಸವಣ್ಣನವರ ಭಾವಚಿತ್ರ ಮಾಲಾರ್ಪಣೆಯೊಂದಿಗೆ ಮೆರವಣಿಗೆಯನ್ನು ಮತ್ತು ಬಾಬು ಜಗಜೀವನರಾಮ್ ಅವರ ಪುತ್ಥಳಿಗಳಿಗೆ ಭಾವಚಿತ್ರ ಪುತ್ಥಳಿಗಳಿಗೆ ಮಾಲಾರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಮತ್ತು ಭವ್ಯ ಮೆರವಣಿಗೆಯನ್ನು ಹಳೆಯ ಚೌಕ ಗೋ ಹೋಟೆಲ್ವರೆಗೆ ತೆಗೆದುಕೊಂಡೋಗಿ ಅಲ್ಲಿ ಬಹಿರಂಗ ಸಭೆಯನ್ನು ಹಮ್ಮಿಕೊಳ್ಳಲಾಗಿದೆ.
ಜಗಜ್ಯೋತಿ ಬಸವೇಶ್ವರ
ಸಾಯಂಕಾಲ 4 ಗಂಟೆಗೆ ಬಹಿರಂಗ ಸಭೆಯ ದಿವ್ಯ ಸಾನ್ನಿಧ್ಯವನ್ನು
ನಿಜಲಿಂಗ ಮಹಾಸ್ವಾಮಿಗಳು
ನಿಜಲಿಂಗ ಮಹಾಸ್ವಾಮಿಗಳು ಶ್ರೀ ಗುರು ಹರಳಯ್ಯ ಪೀಠ ಹಾವೇರಿ ಮತ್ತು ಚರಲಿಂಗ ಶ್ರೀಗಳು ಗದಗಿ ಮಠ ಮಕ್ತಂಪುರ್ ಹಾಗೂ ಪೂಜ್ಯ ಶ್ರೀ ಚಿರಂಜೀವಿ ದೊಡ್ಡಪ್ಪಪ್ಪ ಪೀಠಾಧಿಪತಿಗಳ ನೇತೃತ್ವದಲ್ಲಿ ಈ ಒಂದು ಭವ್ಯ ಭವ್ಯ ಬಹಿರಂಗ ಸಭೆಯನ್ನು ಹಮ್ಮಿಕೊಳ್ಳಲಾಗಿದೆ.
ಕಾರ್ಯಕ್ರಮ.
ಸದರಿ ಕಾರ್ಯಕ್ರಮವನ್ನು ನಮ್ಮ kalburgi ದಕ್ಷಿಣ ಮತಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಅಲ್ಲಂ ಪ್ರಭು ಪಾಟೀಲ್ ಮತ್ತು ಗ್ರಾಮೀಣ ಮತಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಸವರಾಜ್ ಮತ್ತಿಮೂಡ್ ಇವರ ಅಮೃತ ಹಸ್ತದಿಂದ ಈ ಬಹಿರಂಗ ಸಭೆಯನ್ನು ಉದ್ಘಾಟನೆಗೊಳಿಸಲಾಗುವುದು. ಮತ್ತು ಈ ಕಾರ್ಯಕ್ರಮಕ್ಕೆ kalburgi ಜಿಲ್ಲೆಯಿಂದ ಸುಮಾರು 5,000ರಿಂದ 7,000 ಜನಸಂಖ್ಯೆಯನ್ನು ಈ ಕಾರ್ಯಕ್ರಮದಲ್ಲಿ ಶರಣ ಹರಳಯ್ಯನವರ ಭಕ್ತಾದಿಗಳು ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ಹಮ್ಮಿಕೊಳ್ಳಲಾಗಿದೆ. ಆದ್ದರಿಂದ ಈ ಕಾರ್ಯಕ್ರಮದಲ್ಲಿ ಎಲ್ಲ kalburgi ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು ಮತ್ತು ಸಾಹಿತಿಗಳು ಹರಳಯ್ಯ ನಮ್ಮ ಶರಣ ಹರಳಯ್ಯನವರ ಅನ್ಯಾಯಿಗಳೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆಂದು ಈ ಪತ್ರಿಕಾಗೋಷ್ಠಿಯ ಮುಖಾಂತರ ವಿನಂತಿ ಮಾಡಿಕೊಳ್ತೇನೆ.
ಶಾಸಕರು, ಎಲ್ಲ ಶಾಸಕರು.
ತಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಕಾಶಿನಾಥ್ ಬಿ ದಿವಂಟಗಿ, ಜಿಲ್ಲಾ ಹರಳಯ್ಯ ಸಮಗಾರ ಹರಳಯ್ಯ ಜಯಂತ್ಯೋತ್ಸವ ಸಮಿತಿಯ ಸಂಘಟನಾ ಕಾರ್ಯದರ್ಶಿ.
ನಮಸ್ಕಾರ. ಇದೇ 26ನೇ ಏಪ್ರಿಲ್ ತಾರೀಕು ನಮ್ಮ ಹರಳಯ್ಯ ಜಯಂತ್ಯೋತ್ಸವವನ್ನು ಶ್ರೀ ಶರಣಬಸವೇಶ್ವರ ದೇವಸ್ಥಾನದಿಂದ ಚಾಲನೆ ನೀಡಲಾಗುವುದು. ಅಲ್ಲಿ ಮೆರವಣಿಗೆ ಚಾಲನೆ ಆಗೋದು. ಅಲ್ಲಿಂದ ಲಾಲ್ಗಿರಿ ಕ್ರಾಸಿಂದ ಸೂಪರ್ ಮಾರ್ಕೆಟ್, ಅಲ್ಲಿಂದ ಜಗತ್ ಸರ್ಕಲ್ ಬಾಬಾ ಸಾಹೇಬ್ ಜಗಜೀವನ್ ರಾಮ್ ಬಸವಣ್ಣನವರ ಎಲ್ಲ ಮಾಲಾರ್ಪಣೆ ಮಾಡಿ ಅಲ್ಲಿಂದ ಹರಳಯ್ಯಂಗ ಸಭೆ ನಡೆಯಲಾಗುವುದು.
ಎಲ್ಲರೂ ಆಗಮಿಸಿ.
ಎಲ್ಲ ಜನರಿಗೆ ರುಚಿ ಮತ್ತು ಸಮಗಾರ ಸಮಾಜ ವತಿಯಿಂದ ಹಾರ್ದಿಕ ಸ್ವಾಗತ.